ಧನ್ಯಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿ ನಿನ್ನ ನಂಬಿಯ ಧನ್ಯಳಾದೇನ. ಜಗದೀಶ್ವರಿಯೇ ಜಗದವು ಧರಿಯೇ, ಜಗದೀಶ್ವರಿಯೇ ಜಗದವು ಧರಿ, ಏ ಜನನಿಯ ನಿನ್ನ ನಂಬಿ ಧನ್ಯಳಾದೇನ, ಜನನಿಯ ನಿನ್ನ ನಂಬಿ ಧನ್ಯಳಾದೇನ. ಏ ದೇವಿಯ ಏ ದುರ್ಗವ ಏ ಚೌಡವ ನಿನ್ನ ನಂಬಿ ಧನ್ಯಳಾದೇನ, ತಾಯಿ ನಿನ್ನ ನಂಬಿಯ ಧನ್ಯಳಾದೇನ. ಅಂಬ ಮೃಡನಿಯೇ ಶಾಂಭವ ಗುಣಮಣಿ, ಅಂಬ ಮೃಡನಿಯೇ ಶಾಂಭವ ಗುಣ, ಏ ರಂಬಿಯ ನಿನ್ನ ನಂಬಿ ಧನ್ಯಳಾದ, ಆ ರಂಬಿಯ ನಿನ್ನ ನಂಬಿ ಧನ್ಯಳಾದೇನ. ಏ ಹೇ ದೇವಿಯ ಏ ಆಯಿಯ ಏ ಮಮ್ಮಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ. ಶ್ರೀ ಓಂ ಕರಿಯೇ ಹಿಮಲಯಂ ಕರಿಯೇ, ಶ್ರೀ ಓಂ ಕರಿಯೇ ಹಿಮಲಯಂ ಕರಿಯೇ, ಏ ಶಂಕರಿ ನಿನ್ನ ನಂಬಿ ಧನ್ಯಳ, ಆ ಶಂಕರಿ ನಿನ್ನ ನಂಬಿ ಧನ್ಯಳಾದೇನ.
ತಮ್ಮ, ಅವ್ರ ಪರಮಾತ್ಮ ಅದಾನತ್ರಿ. ಹೆಂಗ ಹೆಂಗದಾನಂದ್ರ ಕಿಮ್ಯಾಚ ಮುರಿಸಿರ್ದಂಗ.
ಹಾ, ಹೆಂಗದ ಅಂತ? ಹ್ಞೂ, ಕಿವ್ಯಾಗ ಬಿಗಿಲತ್ತಾನ.
ಹಾಗೆ ತಮ್ಮ, ದೇವ್ರಂದ್ರೆ ಹೆಂಗ, ಪರಮಾತ್ಮ ಅಂದ್ರೆ ಹೆಂಗದಾನತ್ರಿ?
ಹಾ, ಹೆಂಗ್ರಿ? ಹೆಂಗದ ಅಂತ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟ ದಿಕ್ಕು ಪಾಲಕರು ಇದ್ದಿದ್ದಿಲ್ಲ.
ಹೌದೌದು.
ಅಖಂಡ ಅದ್ವೈತ ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಅದಾನು.
ಹಾ ಹಾ ಹಾ, ಹೇಳತಾನ.
ಸ್ವಯಂ ಜ್ಯೋತಿ ಪರಮಾತ್ಮ ಅಂದ್ರ ಸ್ವಯಂ ಅಂದ್ರ ಏನ, ಜ್ಯೋತಿ ಅಂದ್ರ ಏನ?
ಹೆಂಗ? ಹಾ, ಬೇಕಲ್ಲ.
ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಸ್ವಂತ. ಬೆಳಕ.
ಇದು ಮಾತಿನ ಅರ್ಥ.
ಹೌದೌದ್ರಿ.
ರೂ ಅಂದ್ರ ಕತ್ಲಿ, ರೂ ಅಂದ್ರ ಬೆಳಕ. ಹೆಂಗದಲ್ಲ, ಸ್ವಯಂ ಅಂದ್ರ ಸ್ವಂತ, ಜ್ಯೋತಿ ಅಂದ್ರ ಬೆಳಕ.
ಹಂಗ. ಬೆಳಕ.
ಇದು ಬೆಳಕನ್ನುವಂಥದ್ದು ಗಂಡ ಐತಿ ಅಂತ ಅವ್ರು ಹೇಳ್ತಾರ.
ಹಾ, ಹೇಳತಾನು.
ಬೆಳಕು ಇದ್ದಂಗದ ನನ್ನ ಪರಮಾತ್ಮ.
ಹಾ ಹಾ.
ನಿನಗ್ ಗೊತ್ತಿಲ್ಲ ತಮ್ಮ, ಬೆಳಕು ಗಂಡಿತ್ತಂದ್ರ ಕತ್ತಲಿ ಅಂದ್ರ ಹೆಣ್ಣೈತಿ.
ಹೆಂಗ? ಹಾ, ಹೆಣ್ಣೈತಿ.
ಹೆಂಗ?
ಹೆಂಗ್ರಿ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟು ದಿಕ್ಕು ಪಾಲಕರು ಇದ್ದಿದ್ದಿಲ್ಲ.
ಹಾ, ಏನು ಇಲ್ಲ.
ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ದಿಲ್ಲಿ ಇಲ್ಲ, ಮುಂಬೈ ಇಲ್ಲ, ಕಲ್ಕತ್ತಾ ಇಲ್ಲ, ಕರ್ನಾಟಕ ಇಲ್ಲ, ಮಹಾರಾಷ್ಟ್ರ ಇಲ್ಲ, ಯಾವ ಕಂಬೋಗಿಲ್ಲ, ಮಸೀಬಾಳ ಇಲ್ಲ, ಬಿಜಾಪುರ ಇಲ್ಲ, ಬಾಗೇವಾಡಿ ಇಲ್ಲ, ನಿನ್ನ ತಾಲೂಕ ಬಬಲೇಶ್ವರ ಇದ್ದಿದ್ದಿಲ್ಲ.
ಹೌದೌದ್ರಿ. ಹಾ, ಏನಿಲ್ಲ. ಹೌದೌದ್ರಿ.
ಇವು ಎಲ್ಲ ಇರೋಕ್ಕಿಂತ ಮೊದಲ ತಳದಾಗ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಏನಾಗ್ಯದ? ಹೌದೌದ್ರಿ.
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿ ಏನಿತ್ತಲ್ಲ, ಕತ್ತಲಿ ಹೊಟ್ಟಿಲ ಬೆಳಕು ಹುಟ್ಟ್ಯದ, ಬೆಳಕಿನ ಹೊಟ್ಟಿಲ ಕತ್ತಲಿ ಹುಟ್ಟಿಲ್ಲ.
ಏನಾತ ಅವಾಗ? ಹಾ, ಹುಟ್ಟ್ಯದ. ಏನಿಲ್ಲ.
ತಳದಾಗ ಏನು ಕತ್ತಲಿ ಅನ್ನುವಂಥದ್ದು ಜನ್ಮ ತಾಳೈತಿ ನೋಡು, ಕತ್ತಲಿನ ಹೆಣ್ಣದ.
ಹಾ. ಹೆಣ್ಣದ.
ಅದಕ್ಕೊಂದು ಮಾತು ಹೇಳ್ಯಾರ, ಕತ್ತಲಿ ಹೊಟ್ಟಿಲ ಬೆಳಕ ಹುಟ್ಟದಂತ ಹಿಂಗ ನಾನು ಕಂಡೇನೋ,
ಏನಂತ ಹೇಳ್ಯಾರಿ? ಹುಡುಗ ನನಗ ನೀನು ಗಂಡೇನು.
ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದೌದ್ರಿ.
ಈ ಕಡೆ ಅಲ್ಲಿ ಕಡೆ ತಮ್ಮನಿನ ದಗದ
ಈಚಿ ಕಡೆ
ಕತ್ತಲಿದ್ದಾಗನ ಬೆಳಕಿನ ಆಟ ನಡಿತೈತಿ. ಕತ್ತಲಿನ ಇರ್ಲಿಕ್ಕಂದ್ರ ಬೆಳಕು ಕಾಣ್ತೈತೆನ?
ಹಂಗ್ಯಾಂಗ ಕಾಣ್ತದ?
ಬೆಳಕಿನಾಗ ಬಲ್ ಹಚ್ಚಿ ಹಿಡಿದು ನೋಡ ಕಾಣ್ತೈತೆ, ನೋಡ್ತೇನ.
ಏನಿಲ್ಲ.
ಕತ್ತಲಿದ್ದಾಗನ
ಕತ್ತಲಿದ್ದಾಗ ಬೆಳಕ.
ನನ್ನ ಹೊಟ್ಟಿಲಿ ನೀ ಹುಟ್ಟಿ, ನಿನ್ನ ಹೊಟ್ಟಿಲಿ ನಾ ಹುಟ್ಟಿಲ್ಲ.
ಏನಿಲ್ಲ.
ಇದು ನನ್ನ ತಳ.
ಹಾ.
ಮತ್ತ ಕಲ್ಲಿಲ್ಲ ಮುಳ್ಳಿಲ್ಲ ಇವೆಲ್ಲ ಪರಮಾತ್ಮ ತಯಾರು ಮಾಡ್ಯಾನತ್ತ.
ಹ್ಞೂ, ಹೇಳತಾನು.
ನಿನಗೆ ಯಾವ ಕಲಿಸ್ಯಾನ ತಗೊಂಡು ಬಾ ಇಲ್ಲಿ ಮೊದಲು ನನ್ನ ಮುಂದೆ.
ಹ್ಞೂ, ಯಾಕ?
ಎಲ್ಲ ಪರಮಾತ್ಮ ಹುಟ್ಟಿಸ್ಯಾನ ಅಂತ ಹೇಳ್ತಿ.
ಹಾ, ಹೇಳತಾನು.
ಹುಚ್ಚ ಪರಮಾತ್ಮ ಹುಟ್ಟಿಸ್ಬೇಕಾದ್ರ ಮಗಲಾಗ ಒಂದು ಗೊಂಬೆ ತಗೊಂಡಿದ್ವ ಏನ ತಾವ ಒಬ್ಬನೇ ಹುಟ್ಟಿಸಿದವು.
ಹಂಗ್ಯಾಂಗ?
ಈಗ ಒಂದ್ ದಗದ ಮಾಡುನು, ಇವನು ತಗೊಂಡು ಈ ಕೋಲಿದಾಗ ಹಾಕೋನು ಮುಂದೆ ನಾಳೆ ಹೊತ್ತು ಮುಗುತಕ.
ಹೆಂಗ್ರಿ? ಇವ್ರು ಮೂರು ಮಂದಿನ.
ಮತ್ತ ಒಂದು ಪಿಂಡ ತೆಗೆದು ಕೊಡ್ತಾರ ಪರಮಾತ್ಮ ದೊಡ್ಡವಿದ್ದಂದ್ರ ನೋಡು ಮಗಲಾಗ ನಾ ಬೇಡ. ಮತ್ತ
ಹಾ, ಇವ್ರು ಮೂರು ಮಂದಿ ಕೂಡಿ.
ನಾ ಇಲ್ಲದ ಮಾಡಿ ಒಂದು ಪಿಂಡ ತಯಾರು ಮಾಡ್ತೀರಿ ನೋಡುನು.
ಹಾ ಹಾ. ಹಂಗೇನ್ ಮಾಡ್ತಾವು?
ನನ್ನ ಸಹಾಯ ಇಲ್ಲದ ನಿನ್ನ ಪರಮಾತ್ಮಗ ಹುಲ್ಲಿನ ಕಡ್ಡಿ ಅಳಗಾಡಿಸೋ ತಾಕತ್ತಾಗಿಲ್ಲ.
ಏನಿಲ್ಲ.
ನನ್ನ ಸಹಾಯ ಇಲ್ಲದ ನಾನು ಒಂದು ಹಿಡಿ ಮಣ್ಣು ಕೊಟ್ಟಾಗ ಸೃಷ್ಟಿ ಮಾಡೋ ತಾಕತ್ತಾಗೈತಿ ನಿಮ್ಮ ಅಪ್ಪಗ.
ಹಾ ಹಾ. ಹಾ ಹಾ. ಹೌದೌದ್ರಿ.
ನಾನ ಮಣ್ಣು ಕೊಟ್ಟಿರ್ಲಿಕ್ಕ ಎಲ್ಲಿದ ಮಾಡ್ತಿದ್ದೀವಿ ನನ್ನ ತಂಗ್ಲ ತುಕಡಿ.
ಹಾ.
ಹೇಳತ್ತೆ ನೋಡ್ರಿ, ಎಲ್ಲ ನಾ ಮಾಡಿ ಅಂತ ಹೇಳಿ.
ಹ್ಞೂ, ಚಾಲು ಮಾಡ್ಯಾನ.
ಗಿಡ ಗಂಟಿ ಇವನ ತಯಾರು ಮಾಡ್ಯಾನತ್ರಿ.
ಹ್ಞೂ, ಎಲ್ಲ ಇವನ ತಯಾರು ಮಾಡ್ಯಾನು.
ವಿಸ ಜಂತು ಎಲ್ಲಗಳು ತಯಾರು ಮಾಡ್ಯಾನತ್ತ.
ಹಾ ಹಾ.
ನಿನಗ ನೋಡು, ಒಂದ್ ಮಾತು ಹೇಳ್ತಾನೆ ಕೇಳ. ತಳದಾಗ 13 ಮಂದಿ ಹೆಣ್ಮಕ್ಳಿದ್ರು.
ಹಾ, ಏನಾತ್ರಿ?
ಕದ್ರು, ವಿನತೆ, ದಿತಿ, ಅದಿತಿ.
ಹಾ ಹಾ. ಹೌದೌದ.
ಹಿಂಗ ಇನ್ನೊಂದ್ ತೊಡೆ ಹೆಣ್ಮಕ್ಳು ಅದಾರ. 13 ಮಂದಿ ಹೆಣ್ಮಕ್ಳಿದ್ರು.
ಏನಾತ ಅವಾಗ?
ಅಲ್ಲಿ ಒಂದ್ ಅಗದಾಗೈತಿಪ್ಪ.
ಏನಾಗೈತಿ?
ನೋಡು.
ಹಾ.
ಕದುರು ಹೊಟ್ಟಿಲೆ ವಿಸಜಂತು ಎಲ್ಲ ಹುಟ್ಟಿದ್ವು.
ಹೌದೌದ್ರಿ.
ಆದಿಶೇಷನ್ ಹಿಡ್ಕೊಂಡ ಕಾಳಿಂಗ ಸರ್ಪ ತಕ್ಕ ಯಾವ ಕದ್ರು ಜನ್ಮ ಕೊಟ್ಟಳಿತಕ್ಕೆಲ್ಲ.
ಹಾ ಹಾ. ಏನಾತ? ಹೌದೌದ್ರಿ.
ನಾವು ವಿನತೆ ಹೊಟ್ಟಿಲೆ ಗರುಡ ದೇವ, ವರುಣ ದೇವ ಹುಟ್ಟಿ ಬಂದ್ರು.
ಏನಾತ್ರಿ? ಹಾ, ಹುಟ್ಟಿ ಬಂದ್ರು.
ಹಕ್ಕಿ ಪಕ್ಷಿ ಎಲ್ಲ ವಿನತೆ ಹೊಟ್ಟಿಲೆ ಹುಟ್ಟಿ ಬರಬೇಕಾತು.
ಹಾ ಹಾ.
ಅದೇ ವರುಣ ದೇವ ಸೂರ್ಯದೇವಗರ ಸಾರಥಿ ಇಲ್ಲ ತಿಳ್ಕೊಟ್ಟು ಬಿಟ್ಲು.
ಏನಾತು? ಹೌದೌದ್ರಿ.
ಗರುಡ ದೇವ ಸದಾ ತಿರುಗುತೈತಿ ನೋಡು ಭೂಮಿ ತಲೆ ಮ್ಯಾಗ, ತಾಯಿ ಸೇವೆ ಮಾಡ್ತದ.
ಹಾ ಹಾ.
ಹಂಗ ಇದು ಗರುಡ ದೇವಗಾದ್ರೂ ಜನ್ಮ ಕೊಟ್ಟದು ಒಂದು ಹೆಣ್ಣ.
ಹಾ. ಒಂದು ಹೆಣ್ಣ.
ವಿಸ ಜಂತು ಎಲ್ಲ ಜನ್ಮ ಕೊಟ್ಟದು ಒಂದು ಹೆಣ.
ಒಂದು ಹೆಣ್ಣ.
ದಿತಿ ಹೊಟ್ಟಿನ ದೇವತೆಯರು ಹುಟ್ಟರು, ಅದಿತಿ ಹೊಟ್ಟಿನ ದೈತ್ಯ ಹುಟ್ಟರು.
ಹಾ, ಹುಟ್ಟ್ಯಾರು.
33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟಕಿನು ನಾನ.
ಆ ತಾಯಿನ.
66 ಕೋಟಿ ದೈತ್ಯರಿಗೆ ಜನ್ಮ ಕೊಟ್ಟಕಿನು ನಾನ.
ಹೌದೌದು.
ಇದು ಬೇಕಂದ್ರೆ ಪುರಾಣ ಲೇಖಿ ಐತಿ.
ಪುರಾಣ ಲೇಖಿನ.
ನಾ ಹೇಳೋದು ಪುರಾಣ ಲೇಖಿ ಐತಿ.
ಹಾ ಹಾ.
ನಿಮ್ಮ ಅಪ್ಪ ಸೃಷ್ಟಿ ತಯಾರು ಮಾಡ್ಬೇಕಾದ್ರ ಏನ ಹೆಣ್ಣಿನ ಸಹಾಯ ತಗೊಂಡು ಮಾಡ್ಯಾನೋ, ಏನ ಹೆಣ್ಣ ಬಿಟ್ಟು ಮಾಡ್ಯಾನೋ?
ಹಾ. ಹಾ ಹಾ. ಹಾ, ಬೇಕಲ್ಲ.
ಹೆಣ್ಣು ಬಿಟ್ಟು ಸಹಾಯ ಮಾಡ್ಯಾನ ಅಂತ ಹೇಳ್ಕೊತ ಬಂದೆ ಅಂದ್ರ ಅದಕ್ಕೊಂದು ಮಾತು ನಂದು ತಯಾರದ.
ಹಾ ಹಾ. ತಯಾರ.
ಯಾವ ಲೆಕ್ಕಲೆ ಬರ್ತೀ ಬಾ.
ಹಾ.
ಆ ಲೆಕ್ಕಕ್ಕೆ ಮಾತು ನಾವು ಅದಿ ಹಂಗ ಬೇಲಿಗೆ ಮುಳ್ಳಚ್ಚುವಂಗ.
ಹೌದೌದ.
ತಮ್ಮ ಓತಿ ಕಟ್ಟಿನ ಓಟ ಎಲ್ಲಿ ತನಕ ಇರ್ತೈತಿವ?
ಬೇಲಿತನ.
ಹಚ್ಚಿ ಬಿಡ್ಲ ಬೇಲಿಗೆ ಬೆಂಕಿ, ಒಳಗೆ ಹುರುಪಡಿಸ್ಕೊಂಡು ಹೋಗ್ಲಿಕ್ಕೆ ನಿಗರ್ಬಡದ ಮೂರು ಸುಳ್ಳ ಒದರ್ಲಕತ್ಯಾವ.
ಹ್ಞೂ, ಅಪ್ಪ ದೊಡ್ಡವ.
ನಿನ್ನ ಎಲ್ರಿ ಕೇಳಬಾರ್ದ ಮಾತುಗಳು ಕೇಳಿದ್ರ ಸುರೇಶ, ಇದಕ್ಕೆ ಜಾಗ ಸಿಗಲಕ್ಕಿಲ್ಲ ಮುಂದ್ರ ಪೂರಾಗ ನಿನಗ.
ಏನಾಗ್ತದ? ಹಾ ಹಾ.
ಸುಮ್ಮ ಇರ್ಲಿ ಇರ್ಲಿ ಅಂತ ಬಿಡಂಗಿಲ್ಲ.
ಹೆಂಗ?
ಹುಡುಗ ಯಾಕೋ ಬಾಳ ಕಿಸ್ಗಾಲ ಹಾಕ್ಲತ್ತೀನಿಪ್ಪ.
ಹಾ, ಹಾಕ್ಲತ್ತಾನು.
ದೇವಿನ ನಂಬಿ ಬಾಳ ಮಂದಿ ಅನ್ನಿಗ್ಯಾರ ಹೆಂಗ?
ಯಾರ್ಯಾರ?
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಾದೇವಿ ಆದಕಿನು ನಾನ.
ಒಂದು ಹೆಣ್ಣ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನು ನಾನ.
ಒಂದು ಹೆಣ್ಣ.
ಚಂಡಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದಕಿನು ನಾನ.
ಹಾ ಹಾ.
ಶುಂಭ ನಿಶುಂಭನ ಹೊಡೆದ ಶಾಂಭವಿ ಆದಕಿನು ನಾನ.
ಹೌದ್ ಹೌದು.
ಇಂಥ ದೈತ್ಯರನ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣು ಬೇಕಾಗೈತಿ.
ಏನು ಬೇಕಾತು?
ಬ್ರಹ್ಮ, ವಿಷ್ಣು, ಮಹೇಶ್ವರ ಸುಗ್ಗಿಯಾಗಿ ಕಬ್ಬ ಕಡ್ಲಕ್ ಹೋಗಿದ್ರು ಮೂರು ಮಂದಿ.
ಹ್ಞೂ, ಎಲ್ಲಿ ಹೋಗಿದ್ರಿ ಇವ್ರೆಲ್ಲ?
ಎಲ್ಲಿ ಹೋಗಿದ್ರಿ ಗಂಡ ದೇವ್ರೆಲ್ಲ?
ಹಾ.
ನಿಮ್ಮ ಅಪ್ಪ ಕೈಯಾಗ ಬ್ರಹ್ಮ ಕಪಾಲಿ ಹಿಡ್ಕೊಂಡ ಜಗ ಸುತ್ತುವರಿತಿದ್ದ.
ಹಾ ಹಾ. ಹಾ ಹಾ.
ಯಾವ ಗಂಡ ದೇವರು ಹೋಗಿ ಅನ್ನ ಹಾಕೋ ತಾಕತ್ತಾಗ್ಲಿಲ್ಲ, ಅವನ ಹೊಟ್ಟೆ ತುಂಬಿಸೋ ತಾಕತ್ತಾಗ್ಲಿಲ್ಲ.
ಆಗಿಲ್ಲ.
ಕೈಯಾಗ ಬ್ರಹ್ಮ ಕಪಾಲಿ ಹಿಡ್ಕೊಂಡ ನನ್ನ ಮನೆ ತಕ ಬಂದ ಅನ್ನಪೂರ್ಣೇಶ್ವರಿ ಮನೆ ಮುಂದೆ ಬಂದ ನಿಂತ.
ಹಾ, ಏನಾತು? ಏನಾತ ಅವಾಗ?
ಭಿಕ್ಷಾಂದೇಹಿ, ನನಗೆ ಹೊಟ್ಟೆ ಹಸುದದ ಯವ್ವ, ಅನ್ನ ನೀಡಂದ.
ಅವಾಗ
ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡಲಲ್ಲ ಇವ್ರ ಅಪ್ಪಗ.
ಏನಾತು?
ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿಂತ.
ಹಾ ಹಾ.
ಹೇಳ್ತಾನ ಅವಾಗ.
ಏನತ್ತ?
ನನ್ನ ಹೊಟ್ಟೆ ತುಂಬ ಅನ್ನ ನೀ ನೀಡಿದಿ ಅಂದ್ರ, ಇಂಥ ದೊಡ್ಡ ನಾ ಜಗತ್ತಿನೊಳಗ ನನ್ನ ಹೊಟ್ಟೆ ನೀ ತುಂಬಿಸಿ ಅಂದ್ರ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರೀನಿ ಅಂತ ಹೇಳಿ ಕಿಸಿಂದ ನಾಮ ಬಂದದಕಿ.
ಹಾ ಹಾ. ಹೌದೌದ್ರಿ. ಹಾ ಹಾ. ನಾಮ ಬಂದದ.
ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಯಾರ ಮನಿಯೊಳಗ ಅನ್ನಪೂರ್ಣೇಶ್ವರಿ ಇರ್ತಾಳ ಅವ್ರ ಮನಿಯೊಳಗ ಅನ್ನ ಕಮ್ಮಿ ಇಲ್ಲ, ಉಣ್ಣಾಕ ಕಮ್ಮಿ ಇಲ್ಲ, ತಿನ್ನಾಕ ಕಮ್ಮಿ ಇಲ್ಲ, ಉಡ್ಲಾಕ ಕಮ್ಮಿ ಇಲ್ಲ, ತೊಡ್ಲಾಕ ಕಮ್ಮಿ ಇಲ್ಲ.
ಹಾ ಹಾ. ಕಡಿಮೆ ಇಲ್ಲ, ಹೌದೌದು.
ಧನಲಕ್ಷ್ಮಿ ಆದಕಿನೂ ನಾನ, ಭಾಗ್ಯದ ಲಕ್ಷ್ಮಿ ಆದಕಿನೂ ನಾನ, ವಿಜಯಲಕ್ಷ್ಮಿ ಆದಕಿನೂ ನಾನ.
ಹಾ, ಮತ್ತ ಮ್ಯಾಲ
ಸೊಕ್ಕಲಿ ಮಾತಾಡ್ಲತ್ತಿ ಅಂದ್ರೆ ನಿನ್ನ ಮನೆಯಾಗ ಇಡೀ ಲಕ್ಷ್ಮಿ ಹೊಕ್ಕಕಿನೂ ನಾನ.
ಹಾ ಹಾ.
ಎಲ್ಲಾ ಲಕ್ಷ್ಮಿಗಳು ಹೋಗ್ಬೇಕು ತಮ್ಮ.
ಏನಾಗ್ತದ?
ಇಡೀ ಲಕ್ಷ್ಮಿ ಹೋಗಬಾರ್ದು ಮನ್ಯಾಗ.
ಯಾಕ?
ಇವ್ ಹಾಡೋದ್ ಬಿಟ್ಟು ಇವ್ನ ಕೈಯಾಗ ಒಂದು ಒಡಕ ತಾಟ ಗಟಾರ ದಂಡ್ಯಾಗ ಮೂರು ಮಂದಿ ಬರ್ಬೇಕಾಗ್ತತ್ ನೀವು. ಇದೇ ಲಕ್ಷ್ಮಿ ಹೋಗಬಾರ್ದು ಹೊಕ್ಕಳಂದ್ರ.
ಹೌದೌದು.
ಅದಕ್ಕೆ ತಮ್ಮ ಆಧಾರ ಹಚ್ಚಿ ಹೇಳ್ಕೊತ ಬಂದಾನೆ.
ಹಾ ಹಾ.
ಕತ್ತಲಿ ಅಂದ್ರೆ ಹೆಣ್ಣೈತತ್ ನಾ ಹೇಳೇನೆ.
ಹೇಳ್ರಿ.
ಕತ್ತಲಿ ಅಚ್ಚ ಕೈಯಲ್ಲಿ ಐತಿ ನಿನ್ನ ಗಂಡ ಬಂದು ಹೇಳ.
ಹೆಂಗದ ನಾವು ಅಚ್ಚಿ ಕಡೆ?
ಯಾವ ರೂಪದಾಗದಾನು, ಯಾವ ಆಕಾರದಾಗದಾನು,
ಹ್ಞೂ, ಯಾರು ಮಾಡ್ತಾರ?
ಗೋಟೆ ಆಡ್ತಾನ. ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. ಒಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಒಂದೇವಾಡಿ ಸಿರಿಯೇ ಆನಂದದ ಗಿರಿ, ಹೇ ಗಿರಜಾನೆ ನಂಬಿ ಧನ್ಯಳಾದೇನ, ಗಿರಜಾನೆ ನಂಬಿ ಧನ್ಯಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯಳ, ಆ ತಾಯಿಯ ನಿನ್ನ ನಂಬಿ ಧನ್ಯಳ, ದೇವಿಯ ನಿನ್ನ ನಂಬಿ ಧನ್ಯ, ಆ ತಾಯಿಯ ನಿನ್ನ ನಂಬಿ ಧನ್ಯಳ. ಆ.